ತೊಟ್ಲಕ್ಕೆ ನಿನ್ನೆ ಅವ್ವ ಅವರು ನಮ್ಮೆಲ್ಲ ಬಳಗ ಬಹಳ ಚಂದ ತೊಟ್ಲ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿದ್ರು. ಎಲ್ಲರೂ ನಾವು ಮಾಡ್ತೀವಿ. ಹೂ ಬೇಡ ಅನ್ನುವವರು ಯಾರದೀವಿ ಹೇಳ್ರಿ? ಯಾವ ಜಾತಿಯವರದೀವಿ, ಯಾವ ಕುಲದವರದೀವಿ? ಎಲ್ಲರಿಗೂ ಹೂ ಬೇಕೇ ಬೇಕು. ಹೂವಿನ ಶೃಂಗಾರ ಸೃಷ್ಟಿಯಲ್ಲಿ ಎಲ್ಲರೂ ಮಾಡ್ತಾರ, ಎಲ್ಲದಕ್ಕೂ ಮಾಡ್ತಾರ, ಎಲ್ಲ ಸಂದರ್ಭದೊಳಗೂ ಮಾಡ್ತಾರ. ಹುಟ್ಟಿನಿಂದ ಹಿಡಿದುಕೊಂಡು ಸಾವಿನ ಕೊನೆಯ ಗಳಿಗೆಯವರೆಗೆ ಪುಷ್ಪಾಂಜಲಿಯನ್ನ ಮಾಡಿ ಮ್ಯಾಲೆ ಹೂವು ಹಾಕತ್ತಾರ. ಅಲ್ಲಿ ತನನು ನಮ್ಮೆಲ್ಲರ ಬದುಕಿಗೆ ಹೂವಿನ ಸಂಬಂಧ. ಅದಕ್ಕಾಗಿನೇ ಕವಿ ಬಹಳ ಚಂದ ಒಂದು ಗೀತೆಯನ್ನು ಬರೆದ, ಹೂವು ಚಲುವೆಲ್ಲ ನಂದೆಂದಿತಂತ. ಎರಡು ಚಂದ ಬರೆದ ನಾವು. ಹೂವು ಚಲುವೆಲ್ಲ ನಂದೆಂದಿತು, ಹೂವ ಮುಡಿದ ಹೆಣ್ಣು ಚಲುವೇ ತಾನೆಂದಿತು. ಕನ್ನಡದ ಕವಿಯ ಗೀತೆಯ ಮಾತುಗಳಿವು. ಕಾರಣ ಏನು ಅಂದ್ರ, ತೊಟ್ಟಿಲಕ್ಕ ಹೂವಿನ ಶೃಂಗಾರ ಯಾಕೆ ಮಾಡ್ತಾರಂದ್ರ, ಓ ಮನುಷ್ಯ, ನೀನೂ ಕೂಡ ನಿನ್ನ ಬದುಕಿನೊಳಗ ಹೂವಿನಂತೆ ಸಾರ್ಥಕ ಬದುಕನ್ನ ಕಳಿ, ಹೂವಿನಂತೆ ಸಾರ್ಥಕ ಬದುಕನ್ನ ಕಳಿ. ಹೂ ಎಲ್ಲರಿಗೂ ಬೇಕಾಗ್ತದ, ಎಲ್ಲ ಮಾನವರಿಗೂ ಬೇಕಾಗ್ತದ, ಎಲ್ಲರಿಗೂ ಹೆಂಗದು ಬೇಕಾಗ್ಯದ, ನೀನು ಹಾಗೆ ಒಳ್ಳೆಯವನಾಗಿ ಬದುಕು, ಹೂವಿನ ಸಂಬಂಧ. ಅಷ್ಟೇ ಅಲ್ಲ, ಈ ಸೃಷ್ಟಿಯೊಳಗ ಭಗವಂತ ಸೃಷ್ಟಿ ಮಾಡಿದ ಹೂವು ಕೊನೆಗೊಮ್ಮೆ ಯಾವ ಪರಮಾತ್ಮ ಸೃಷ್ಟಿ ಮಾಡಿದ್ದ ಆ ಪರಮಾತ್ಮನ ಮುಡಿಯ ಮೇಲೆ ಪೂಜೆ ಆಗುವಾಗ ಕೂತ್ಕೊಂಡು ಆ ಹೂವು ತನ್ನ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳುತ್ತದೆ. ಅದಕ್ಕಾಗಿಯೇ ಡಿ ವಿ ಜಿ ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಚಂದ ಬರೆದಾರ್ರಿ. ಗಿಡದಿ ನಗುತ್ತಿರುವ ಹೂವು ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದಿರುವ ಹೂವು ಪುರುಷಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂ ದೈವ ಭಕ್ತಂಗೆ ಚಂದ, ಬಿಡಿಗಾಸು ಹೂವಳಿಗೆ ಮಂಕುತಿಮ್ಮ, ಬಿಡಿಗಾಸು ಹೂವಳಿಗೆ ಮಂಕುತಿಮ್ಮ. ಎಟ್ಟು ಚಂದ ಬರ್ದಾರ. ಗಿಡದಿ ನಗುತ್ತಿರುವ ಹೂವು ಪ್ರಕೃತಿ ಸಖನಿಗೆ ಚಂದ. ಶರಣಬಸಪ್ಪ ಅಪ್ಪ ಅವರು ತಮ್ಮ ಬದುಕಿನೊಳಗ ಲಿಂಗಾರ್ಚನೆಗಾಗಿ ಅರಳಗುಂಡಿಗೆಯೊಳಗಿದ್ದಾಗ ನಸುಕಿನೊಳಗ ತಮ್ಮ ಲಿಂಗಯ್ಯನ ಪೂಜೆಗಾಗಿ ಬೆಳ್ಳಿ ಚುಕ್ಕಿ ಮೂಡಿದಾಗ ಎದ್ದು ಅರಳಗುಂಡಿಗೆಯ ಹೊರವಲಯದೊಳಗೆ ಹೋಗಿ ಹೂ ತರಾಕ್ ಹೋಗಿದ್ರಲ್ಲ, ಎಂದೂ ತಮ್ಮ ಕೈಯಿಂದ ಹೂಗಳನ್ನು ಅವರು ಚೂಟಿ ತರ್ತಿರ್ಲಿಲ್ಲ. ಗಾಳಿಯೊಳಗ ಉದುರಿ ಬಿದ್ದ ಹೂಗಳನ್ನ ತಗೊಂಡು ಬರ್ತಿದ್ರು. ಕಾರಣ, ಆ ಗಿಡಕ್ಕೂ ಒಂದು ಜೀವ ಇದೆ ಅನ್ನುವಂತ ದಯಾಧರ್ಮಿಗಳಾಗಿದ್ದರು ಶರಣ ಬಸಪ್ಪನವರು. ನಾವು ದೇವರು ಪೂಜಾ ಮಾಡೋ ಸಲುವಾಗಿ ಮುಂಜಾಲೆದ್ದು ವಾಕಿಂಗ್ ಹೋಗೋ ಮುಂದೆ ಬಹಳ ಜನ ನಮ್ಮ ತಾಯಿಯಂದ್ರು, ನಮ್ಮ ಹಿರಿಯರು ಕ್ಯಾರಿ ಬ್ಯಾಗ್ ತಗೊಂಡು ಹೋಗ್ಕಾರ್ರಿ, ಒಂದು ಪ್ಲಾಸ್ಟಿಕ್ ಬ್ಯಾಗ್ ತಗೊಂಡು ಹೋಗ್ಕಾರ. ಎದಕ್ ಹೋಗ್ಕಾರಂದ್ರೆ ವಾಕಿಂಗು ಆಗಿರಬೇಕು, ದೇವ್ರ ಮನ್ಯಾಗ ಏನು ಜಗಲಿ ಮ್ಯಾಗ ಇಟ್ಟಿವಲ್ಲ ಇಟ್ಟು ದೇವ್ರು ಪೂಜಾ ಮಾಡಿ ಹೂ ಏರ್ಸಕ್ ಹೂ ಆಗಿರ್ಬೇಕು. ಹೆಂಗ ಇವ್ರು ಹೂ ತರ್ತಾರಂದ್ರೆ ದಾರ್ಯಾಗ ಹೋಗೋ ಮುಂದೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಕಲಬುರಗಿ ಅಂತ ಪಟ್ಟಣದೊಳಗ ದೊಡ್ಡ ದೊಡ್ಡ ಮನೆಗಳು, ಮನೆಗಳ ಮುಂದೆ ಗಾರ್ಡನ್ ಅದ, ಸುತ್ತೆಲ್ಲ ಕಂಪೌಂಡ್ ವಾಲ್ ಕಟ್ಟ್ಯಾರ, ಅದಕ್ಕೊಂದು ಗೇಟ್ ಇಟ್ಟಾರ. ಆ ಇನ್ನೂ ಅವ್ರು ಎದ್ದಿಲ್ಲ, ಇನ್ನೂ ಮಲಗ್ಯಾರ. ಇವರು ವಾಕಿಂಗ್ ಹೋಗೋರು ಗೇಟ್ ಜಿಗದು ಒಳಗೆ ಇಳಿದು ಅವ್ರು ಬೆಳೆಸಿದ ಹೂ ಇವ್ರು ತುಡುಗು ಮಾಡ್ಕೊಂಡು ಬರ್ತಾರೆ ದೇವ್ರಿಗೆ ಏರ್ಸಾಕ್. ಯಾ ದೇವ್ರು ಬೇಡ್ಕೊಂಡದೋ ಏನೋ ನನಗಂತೂ ಗೊತ್ತಿಲ್ಲ. ಮಂದಿ ಬೆಳೆಸಿದ ಹೂವು ತಂದು ನಿಮ್ಮ ದೇವರಿಗೆ ಏರಿಸಿ ಏನು ಪುಣ್ಯ ಪಡ್ಕೊಳ್ಳೋರದಿರಿ? ಅದಕ್ಕೆ ಶರಣರು ಕೇಳಿದ್ರು, ಹೂವಿನ ಪುಣ್ಯ ನೀರೆರೆದವರಿಗೋ, ಸೀತಾಳಕ್ಕೋ, ಬೆಳೆಸಿದವರಿಗೋ. ಅವ ಯಾರಿಗೆ ಕೊಡ್ಬೇಕು? ದೇವ್ರು ಕನ್ಫ್ಯೂಸ್ ಆಗ್ತದ ಅವಾಗ. ಏರ್ಸೋದಾರೆ ಇವ್ರು ಏರ್ಸ್ಯಾರ, ಮೂಲೆ ಎಲ್ಲಿಂದ ಬಂದದ ಅದನ್ನ ನೋಡ್ತಾನ ಅವ. ಆ? ನಿಮ್ಗೆ ಹೇಳ್ತೇನ್ರಿ, ಎಷ್ಟು ಮಂದಿ ಮಜಾ ಅದಾರ, ಎಲ್ಲಾ ಕಡೆ ತುಡುಗು ಮಾಡಿ ತುಡುಗು ಮಾಡಿ ಈ ಹೂ ತರ್ತಾರ. ತಂದು ಸ್ನಾನ ಮಾಡಿ ಶಿವ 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 ಶರಣ ಬಸವ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಅವು ಜಗಲಿ ಮ್ಯಾಗಿದ್ವು ಎಲ್ಲ ತೊಳೆದು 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 ಇಟ್ಟು, ಯಾಕೆ ಬೇಕೀ ಕಷ್ಟ? ಅವಕ್ಕೇನ್ ಎಲ್ಲ ಹಚ್ಚೋದು ಹಚ್ಚಿ ಇವನ್ನೇನ್ ತಂದಾರಲ್ರಿ, ಇವನ್ ತಗೊಂಡು ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಪಿನಾಕಿನೇ ನಮಃ, ಶಶಿಶೇಖರಾಯ ನಮಃ, ನೀಲಕಂಠಾಯ ನಮಃ. ನೋಡ್ರಿ, ನಾಮಾವಳಿ ಹೇಳ್ಕೋತ ಹೂ ಏರಿಸ್ತಾರ. ಇಲ್ಲಿ ಇವರು ಹೂ ಏರ್ಸೋ ಮುಂದ ಅವ್ರು ಎದ್ದ ಮ್ಯಾಲೆ ಅವರು ಇವ್ರಿಗೂ ಹೂ ಏರಿಸ್ತಾರ. ಯಾವ ಬಂದಿದ್ವು ಏನೋ ಹಾಳಾಗಿ ಹೋಗ್ಲಿ, ಕೈ ಕರಿನಾಗರ ಕಡಿಯ, ಚಟಿ ಬ್ಯಾನಿ ಬಂದು ಸತ್ತು ಹೋಗ, ಹಿಂಗ ಅನಿಸ್ಕೊಂಡು ಯಾಕೆ ಪೂಜೆ ಮಾಡಬೇಕು?
ಆ ವಿಚಾರ ಮಾಡ್ರಿ. ಬಾಳ ಚಂದ ಬರ್ದಾರ ಡಿ ವಿ ಜಿ. ಗಿಡದಿ ನಗುತ್ತಿರುವ ಹೂವು ಪ್ರಕೃತಿ ಸಖನಿಗೆ ಚಂದ. ಅಲ್ಲೇನು ಅರಳ್ಯಾವ ಸುಮ್ಮ ನೋಡು, ನಿನ್ನ ಕಣ್ಣೇ ಶಿವಲಿಂಗ, ನೋಡಿ ಆನಂದ ಪಡು. ಶಿವನೇ ಎಂತ ಹೂ ಸೃಷ್ಟಿ ಮಾಡಿಯಪ್ಪ, ಈ ಹೂ ನಿನಗೆ ಅರ್ಪಣ ಅಂತ ಭಾವಭಕ್ತಿಯನ್ನು ಮಾಡಾಕ ಬರ್ತದ. ಇದೊಂದು ಪೂಜಾ ವಿಧಾನ ಅದು. ಶರಣರು ಇದನ್ನ ಭಾವಲಿಂಗ ಪೂಜೆ ಅಂತ ಕರೆದಾರ. ಸಜ್ಜಲಗುಡ್ಡದ ಅವ್ವ ಎಂದೂ ಹೂ ಹರ್ಕೊಂಡು ಬರಲಿಲ್ಲ, ಅಥಣಿ ಶಿವಯೋಗಿಗಳು ಎಂದೂ ಹೂ ಹರ್ಕೊಂಡು ಬರಲಿಲ್ಲ, ಶರಣಬಸಪ್ಪನವರು ಎಂದೂ ಹೂ ಪತ್ರಿಗಳನ್ನ ಚೂಟಿ ಹರ್ಕೊಂಡು ಬರಲಿಲ್ಲ, ನಾಲ್ವತ್ವಾಡದ ವೀರೇಶ್ವರ ಶರಣರು ಎಂದು ಹೂ ಪತ್ರಿಗಳನ್ನ ಕೈಯಿಂದ ಚೂಟಿ ಹರ್ಕೊಂಡು ಬರಲಿಲ್ಲ. ಗಾಳಿಗೆ ಉದುರಿ ಏನು ಬಿಡುತ್ತಿದ್ದು ಅವನ್ನು ತಂದು ಅವುಗಳನ್ನೇ ಲಿಂಗಯ್ಯನಿಗೆ ಅರ್ಪಣೆ ಮಾಡ್ತಿದ್ರು. ನಾವು ನೋಡ್ಬೇಕ್ರಿ, ಗಿಡಕ್ಕೆ ಗಿಡ ಬೋಳು ಮಾಡಿ ಕೋಟಿ ಬಿಲ್ವಾರ್ಚನೆ ಮಾಡಿದಿವ್ರಿ, ಏನ್ ಕಸರತ್ತು ಮಾಡಿಯೋ, ಗಿಡ ಹಾಳು ಮಾಡಿದಿ, ಪ್ರಕೃತಿ ಹಾಳು ಮಾಡಿದಿ, ಏನು ದೊಡ್ಡದು ಮಾಡಿದಿ. ಆ ಇದು ಅಲ್ಲ, ಇದು ಶರಣರ ಧರ್ಮ ಅಂತದ್ದು. ಆ ಪ್ರಕೃತಿಯೊಳಗೆ ಅರಳಿದ್ದನ್ನ ನೋಡಿ ಆನಂದ ಪಡೋದು ಕೂಡ ಒಂದು ಶಿವ ಪೂಜೆ ಅದ. ಆ ವಿಜಯ ಮಹಂತಜ್ಜ ಅವರು ಚಿತ್ತರಿಗಿ ಮಹಂತ ಶಿವಯೋಗಿಗಳು ಇಳಕಲ್ಲಿನಿಂದ ಕುದುರೆ ಮ್ಯಾಗ ಚಿತ್ತರಿಗಿಗೆ ಹೋಗೋ ಮುಂದೆ ದಾರಿಯೊಳಗ ಹುಣಗುಂದದ ಹತ್ರ ಕಾಡಗಿ ಹಳ್ಳ ಅಂತ ಒಂದು ಹಳ್ಳ ಬರ್ತದ. ಅಲ್ಲಿ ಈ ಅಂಬ್ರಿ ಹೂವು ಅಂತ ಆಗ್ತಿದ್ದು, ಎಲ್ಲೋ ಕಲರ್ ಆಗ್ತಿದ್ದು ನೋಡ್ರಿ. ಹಳ್ಳ್ಯಾಗ ನಮ್ಮ ರೈತರು ಅದನ್ನ ಚಾ ಮಾಡಾಕ್ ಬಳಸ್ತಿದ್ರು, ಹೂವು ಹಾಕಿ ಚಾ ಮಾಡ್ತಿದ್ರು. ಎಷ್ಟು ಅದ್ಭುತ ಇರ್ತಿತ್ತು ಅದು ಚಾ, ಆರೋಗ್ಯ ಚಲೋ ಇರ್ತಿತ್ತು. ನಾವೆಲ್ಲ ಚಿಕ್ಕವರಿದ್ದಾಗ ಕುಡ್ದೀವಿ ರೈತರು ಹೊಲಕ್ಕೆ ಹೋದಾಗ ಅದರಲ್ಲೇ ಚಾ ಮಾಡೋದು, ಬೆಲ್ಲ ಹಾಕೋದು, ಆ ಹೂ ತಂದಾಕಿ ಕುದಿಸಿಬಿಟ್ರೆ ಅದ್ಭುತ ಚಹಾ ಅದು. ಈಗ ನಮ್ಮ ಡಾಕ್ಟರ್ ಹೆಗ್ಗಡೆ ಅವರು ಅದನ್ನ ಹೇಳಕತ್ತೀರಿ, ಇದನ್ನ ಹಾಕೊಂಡು ಕುಡೀರಿ ಅಂತ. ಅವು ಸಿಗ್ತಾವರ ಎಲ್ಲಿ? ಪೂರ್ಣ ಶುಗರ್ ಹೆಚ್ಚಾದ್ಮೇಲೆ ಇದನ್ನ ಹಾಕೊಂಡು ಕುಡೀರಿ, ಶುಗರ್ ಡೌನ್ ಆಗುತ್ತೆ ಅಂತ ಅವ್ರು ಹೇಳಕತ್ಯಾರಿ. ಇದನ್ನ ನಮ್ಮವ್ರು ಮೊದಲ ಮಾಡಿ ಹೋಗ್ಯಾರ, ಇದನ್ನ ಕೈ ಬಿಟ್ಟು ಗದ್ಲಕ್ಕೆ ಬಿದ್ದೀವಿ ನಾವೆಲ್ಲ. ನಿಮ್ಗೆ ಹೇಳ್ತೀನಿ, ಬಹಳ ಅಪರೂಪ ಹೂವ, ಅದನ್ನ ಹಾಕಿ ಮಾಡ್ತಿದ್ರು ನೋಡ್ರಿ, ಅಂಬ್ರಿ ಹೂವ. ಅದನ್ನ ನೋಡಿ ಹಿಂಗ ಲಿಂಗಯ್ಯನ ಹಿಡ್ಕೊಂಡು ಅಪ್ಪ ಅವರು ತೋರಿಸ್ತಿದ್ರಂತ, ಅಪ್ಪ ಲಿಂಗಯ್ಯನವರೇ ನೀವು ಸೃಷ್ಟಿ ಮಾಡಿದ್ದು ನಿಮಗ ಅರ್ಪಣ ಅಂತ ಲಿಂಗಯ್ಯಗೆ ತೋರಿಸಿ ನಮಸ್ಕಾರ ಮಾಡಿ ಹೋಗ್ತಿದ್ರಂತ. ಎಂತೆಂಥ ಮಹಾನುಭಾವರಾಗ್ಯಾರ ನಮ್ಮ ನಾಡಿನೊಳಗೆ. ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ. ಹಾಮಾ ನಾಯಕ್ ಅಂತ ಕನ್ನಡದ ಬಹಳ ದೊಡ್ಡ ಸಾಹಿತಿಗಳಾಗಿ ಹೋದ್ರು, ಈಗಿಲ್ಲ ಅವರು. ಬಹಳ ದೊಡ್ಡ ಸಾಹಿತ್ಯವನ್ನ ರಚನೆ ಮಾಡಿದವರು.
ಅವರ ಸೂಲಂಗಿ ಕೃತಿಯನ್ನು ಓದ್ಬೇಕು ನೀವೆಲ್ಲ, ಬಹಳ ಚಲೋ ಅದು, ಬಹಳ ಅಪರೂಪದ ಕೃತಿ ಅದು. ನಿಮಗೆ ಹೇಳ್ತೀನಿ, ಅವರು ಬೆಂಗಳೂರಿನಲ್ಲಿರುವಾಗ ಮನೆ ಮುಂದೆ ಗಾರ್ಡನ್ನು ನಸ್ಕಿನಲ್ಲಿ ಏಳುವ ರೂಢಿ, ಬಾಗಲ ತೆಗೆದು ಹೊರಗೆ ಬಂದ್ರು. ಬಂದಾಗ ಅವರ ಮನೆಯ ಹೂದೋಟದೊಳಗ ಒಂದು ಮಲ್ಲಿಗೆಯ ಬಳ್ಳಿ, ಆ ಬಳ್ಳಿಯೊಳಗ ಆಗ್ತಾನೆ ಒಂದು ಮೊಗ್ಗು ಅರಳ್ತಾ ಇತ್ತು. ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ. ಎಷ್ಟು ಆನಂದ ಕೊಟ್ಟದವ್ರಿಗೆ ಅಂದ್ರ ಅದನ್ನವರು ಒಂದು ಚುಟುಕು ನುಡಿಯಾಗಿ ಬಳಸ್ಯಾರ, ಬರದಾರ. ಅದು ಅರಳುವಾಗ ಅದು ಎದುರಿಗೆ ನಿಂತ್ಕೊಂಡು ಹಾಮಾನಾಯಕರು ಆ ಬಳ್ಳಿಯನ್ನು ಹೆಂಗ ಕೈಯಾಗಿ ಹಿಡ್ಕೊಂಡ್ರು, ಹಿಡ್ಕೊಂಡಂತಾರ, ಓ ಮಲ್ಲಿಗೆ ಹೂವೇ ಕಾಕಡ ನೀ ಎಂತ ಪಾಕಡ, ಓ ಮಲ್ಲಿಗೆ ಹೂವೇ ಕಾಕಡ ನೀ ಎಂತ ಪಾಕಡ, ಕಣ್ಣು ಬಿಟ್ಟೆ ಗಡಗಡ ಉದುರಿ ಬಿದ್ದೆ ಬಡಬಡ, ಕಣ್ಣು ಬಿಟ್ಟೆ ಗಡಗಡ ಉದುರಿ ಬಿದ್ದೆ ಬಡಬಡ, ಒಂದೇ ದಿನದ ಜೀವನ ಆದರೂನು ಪಾವನ, ನನ್ನ ಮನೆಯ ನಂದನ ನಿನಗೆ ನನ್ನ ವಂದನ ಅಂತ ಕೈ ಮುಗಿತಾರೆ. ಪ್ರಕೃತಿಯನ್ನ ಪ್ರೀತಿ ಮಾಡುವಂತ ಹಾಮ ನಾಯಕರು. ಗಿಡದಿ ನಗುತ್ತಿರುವ ಹೂ ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದಿರುವ ಹೂ ಪುರುಷಂಗೆ ಚಂದ. ಹೊಸದಾಗಿ ಮದುವೆ ಆದಾಗ ಮೊದಲನೇ ಸಲ ಹೆಂಡತಿನ ಕರ್ಯಾಕ ಕಲಬುರಗಿ ಬಸ್ ಸ್ಟ್ಯಾಂಡಕ್ಕೆ ಬಂದು ನಿಂತಾನ. ಮುಂಜಾನೆ ಯಾವ ಅಂಗಡಿನೂ ತೆಗೆದಿರಂಗಿಲ್ರಿ, ಆದ್ರೆ ಮುಂಜಾನೆ ಹೂಗಾರರು ಎದ್ದ ಕಾಯಕ ಮಾಡ್ತಿರ್ತಾರೆ. ಇಲ್ಲಿ ನೋಡ್ಬೇಕು ಎಷ್ಟು ಜನ ಹೂಗಾರರು. ನಿನ್ನೆ ಒಬ್ಬ ತಾಯಿಯನ್ನ ಮಾತಾಡಿಸ್ತಿದ್ದೆ ನಾನು. ಅವ್ವ, ಈ ಪತ್ರಿ ಎಲ್ಲಿಂದ ತಗೊಂಡು ಬರ್ತೀರಿ? ಆನಂದ್ ಸರ್ ನಾವು ಹೋಗೋ ಮುಂದೆ ಕೇಳಿದೆ, ಈ ಪತ್ರಿ ಎಲ್ಲಿಂದ ತಗೊಂಡು ಬರ್ತೀರಿ? ಯಪ್ಪ ದೂರ ಹೋಗಿ ತಗೊಂಡು ಬರ್ತೀವಿ. ಇದೊಂದು ಗುಂಪಿಗೆ ಏನವ್ವ? ಇದು ಒಂದು ಹತ್ತು ರೂಪಾಯಿ ಅಪ್ಪ. ಶರಣಬಸಪ್ಪ ಎಂತೆಂಥವ್ರನ್ನ ಬದುಕಿಸ್ತಾನ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆ ತಾಯಿ ಇಷ್ಟು ಪತ್ರಿ ತಂದು ಇಟ್ಕೊಂಡು ಕುಂತು ಒಂದು ಹತ್ತು ಗುಂಪು ಒಂದು ದಿನಕ್ಕೆ ಮಾರಿದ್ರ ಒಂದು ನೂರು ರೂಪಾಯಿ ಅವರ ಬದುಕಿಗೆ ಶರಣಪ್ಪ ಕೊಡಿಸ್ತಾನಲ್ಲ, ಇದು ಶರಣರು ಮಾಡಿದ ದೊಡ್ಡ ಧರ್ಮ. ಮಾರ್ನಿಂಗ್ ಟೈಮ್ ಹೂ ಮಾರವರೇ ಬಂದಿರ್ತಾರೆ ಎಲ್ಲ ಕಡೆ ನೋಡ್ರಿ ನೀವು, ಹಾದ್ಯಾಗ ಬೀದ್ಯಾಗ ಬಸ್ ಸ್ಟ್ಯಾಂಡ್ನಾಗ ಅವರ ಇರ್ತಾರ. ಇವ ಟ್ರಿಮ್ ಆಗಿ ಡ್ರೆಸ್ ಮಾಡ್ಕೊಂಡಿದ್ದ ಮೊದಲು ಹುರುಪು, ಮೊದಲ ಸಲ ಹೊಂಟಾನ ಹೆಂಡತಿನ ಕರ್ಯಾಕ್, ಮುಂದೆ ಕರ್ಯಾಕ್ ಹೊಕ್ಕಾನೋ ಬಿಡ್ತಾನ, ಆ ಮಾತು ಬೇರೆ. ಮೊದಲು ಸಲ ಹೋಗೋ ಮುಂದೆ ಒಳ್ಳೆ ಹುರುಪು, ಅವರು ಭಾರಿ ಅವತ್ತು ತಯಾರಾಗೇ ನಿಂತಿರ್ತಾರೆ. ಇವತ್ತು ನಮ್ಮ ಹಿರಿಯ ಬರ್ತಾನೆ, ಹಿರಿಯ ಬರ್ತಾನೆ, ಹಿರಿಯ ಬರ್ತಾನೆ, ಅದಕ್ಕೆ ಕರ್ಯಾಕ್ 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 ಮುಂದೆ ಹಾಳಾಗಿ ಹೋಗ್ಲತ್ತಾರ. ಹಂಗಾಗ್ಯಾವ ಈಗೆಲ್ಲ ಜೀವನಗಳು ಹಂಗಾಗ್ಯಾವ. ಈ ಪ್ರೀತಿ ಕೊನೆಯವರೆಗೆ ಇರೋದೇ ಇಲ್ಲ. ಬಹಳ ಜನರ ಸುದ್ದಿ ಹಿಂಗಾದ, ಮತ್ ಚಲೋ ಇದ್ದವ್ರ ಸುದ್ದಿ ನನಗೇನು ವಿರೋಧ ಇಲ್ಲ, ಆನಂದಿರ್ರಿ ನೀವು.
ನಿಮ್ಗೆ ಹೇಳ್ತೀನಿ, ನೋಡ್ದ ಮಲ್ಲಿಗಿ, ಅಪರೂಪ ಮೈಸೂರು ಮಲ್ಲಿಗೆ ಒಂದು ಕೆ ಜಿ ಕಟ್ಟಿಸ್ಕೊಂಡ, ಬ್ಯಾಗ್ನಾಗ ಹಾಕೊಂಡ. ಹೆಂಗ ನೋಡೋತ್ಗೆ ಅಲ್ಲಿ ಅಯ್ಯಂಗಾರ್ ಬೇಕ್ರಿ ತೆಗೆದಿತ್ತು. ಅವರು ಮುಂಜಾನೆ ಬ್ರೆಡ್ ಬಿಸ್ಕಿಟ್ ಮಾರಕ್ ತೆಗೆದಿರ್ತಾರೆ. ಅಲ್ಲಿಗೆ ಹೋದ. ಮೈಸೂರು ಮಲ್ಲಿಗೆಗೆ ಕಾಂಬಿನೇಷನ್ ಯಾವುದು ಅಂದ್ರೆ ಮೈಸೂರು ಪಾಕ್. ಮೈಸೂರು ಪಾಕ್ ಅದಕ್ಕೆ ಯಾಕೆ ಪಾಕ್ ಅನ್ಬೇಕು ಅಂತ ಕೆಲವು ಜನ ಮೊನ್ನೆ ಮೊನ್ನೆ ಚರ್ಚೆ ಮಾಡಿದ್ರು ಅದನ್ನ. ಮತ್ತೆ ಪಾಕ್ ಅನ್ನೋದ ಕೇಕ್ ಅಂತೀರೇನು? ಪಾಕ್ ಪಾಕಿಸ್ತಾನ ಆದ್ರೆ ಕೇಕ್ ಫಾರಿನರ್ಸ್ ಅದು. ನಿಮ್ಮದೇನು ಅರ್ಥ? ಪಾಕ ಯಾಕಂದ್ರ ಅದೊಂದು ಸಿಹಿ ಪದಾರ್ಥದ ಪಾಕ. ಆ ಪಾಕವನ್ನು ಕಂಡಿಡಿದವರು ಮೈಸೂರಿನವರು, ಅದಕ್ಕಾಗಿ ಮೈಸೂರು ಪಾಕ ಅಷ್ಟೇ. ಆ ಪಾಕ ಅನ್ನೋದು ಅದನ್ನ ಯಾಕೆ ಹಂಗ ವಿಚಾರ ಮಾಡ್ತೀರಿ? ಅಲ್ಲಿ ಗುರು ಸ್ವೀಟ್ ಅಂತದ ಮೈಸೂರಾಗ, ಅವ್ರ ಮನೆಗೆ ನಾನು ಪೂಜಾಕ್ ಹೋಗಿದ್ದೆ. ಲಿಂಗಾಯತರವ್ರು ಬಹಳ ಭಕ್ತಿವಂತರು. ಅವರ ಹಿರಿಯ ತಂದೆಯವರೇ ಈ ಪಾಕನ್ನ ಮಾಡುವುದನ್ನು ಕಂಡಿಡಿದವರು. ಅದೇ ಮನೆತನ ಮೈಸೂರೊಳಗ ಗುರು ಸ್ವೀಟ್ ಅಂತದ, ಬಹಳ ಅದ್ಭುತ ಮಾಡ್ತಾರ. ಮೈಸೂರು ಪಾಕ್ ಒಂದು ಕೆ ಜಿ ತಗೊಂಡ, ಬ್ಯಾಗ್ನಾಗ ಇಟ್ಕೊಂಡು ಹಿಂಗ ತಿರ್ಗಾಕ ಬಸ್ ಬಂದ ಬಿಡ್ತು. ಆ ಕಲಬುರಗಿ ಕಾಳಗಿ ಹೊಂಟ ಬಿಟ್ಟ ಕರ್ಕೊಂಡು ಬರಾಕ. ಹೋಗೋತ್ತಿಗೆ ಅವ್ರ ಪಾಪ ಮುಂಜಾನೆ ಎದ್ದು ತಯಾರಾಗಿ ಮನೆ ಮುಂದೆ ಏನ್ರ ಸಪ್ಪಳ ಆದ್ರ ಬಗ್ಗಿ ಬಗ್ಗಿ ನೋಡ್ತಿದ್ರು ಅವ್ರು, ಹಿಂಗೆ ತಿರುಗಿ ತಿರುಗಿ ಬರ್ತಾರ ಬರ್ತಾರ ಬರ್ತಾರ. ನೀವು ಹೋದ ಹೋಗೋತ್ತಿಗೆ ಬಾಗಲ್ಯಾಗ ನಿಂತ್ಕೊಂಡು ಬ್ಯಾಗ್ ಇಸ್ಕೊಂಡ್ರು, ಕುಲು ಕುಲು ನಕ್ಕರು, ಬರ್ರಿ ಒಳಗ್ ಬರ್ರಿ. ಅವಂಗೂ ಬಹಳ ಖುಷಿ, ತಗೋ ಅಂತ ಕೈಯಾಗ ಕೊಟ್ಟ. ಏನ್ರಿ ಅಂತ ಕೇಳಿದ್ಲು. ಇವ ಹೇಳ್ದ, ನೀನ ತೆಗೆದು ನೋಡು. ಪಾಪ ಹೆಂಗ ಬ್ಯಾಗ್ ಅಗಲು ಮಾಡಿ ನೋಡಿದ್ಲು. ಏನು ಘಮಘಮ ಅನ್ನುವಂಥ ಮೈಸೂರು ಮಲ್ಲಿಗೆ, ಬಹಳ ಖುಷಿ ಆಯ್ತು. ಮುತ್ತೈದೇ ಸೌಭಾಗ್ಯ, ಮಡದಿ ಮುಡಿಯುವ ಸಲುವಾಗಿ ನನ್ನ ಪುರುಷ ತಾಳಿ ಕಟ್ಟಿದ ಯಜಮಾನ ತಂದಾನಂದ್ರ ಇದೆಂತ ಭಾಗ್ಯ ಅಂತ ಕೈಯಾಗ ತಗೊಂಡು ಖುಷಿ ಪಟ್ಲು. ಒಳಗೆ ಹೋಗಿ ನಿಲುಗನ್ನಡಿಯ ಮುಂದೆ ನಿಂತ್ಕೊಂಡು ಮುಡಿಯೊಳಗ ಮುಡ್ಕೊಂಡು ಹೊರಗೆ ಬಂದಾಗ ಡಿ ವಿ ಜಿ ಬರ್ದಾರ ಈ ಮಾತನ್ನ, ಮಡದಿ ಮುಡಿದಿರುವ ಹೂವು ಪುರುಷಂಗೆ ಚಂದ. ಆಕೆ ಮುಡ್ಕೊಂಡು ಬಂದ್ಲು, ಆಕೆಗೂ ಖುಷಿ ಕೊಟ್ಟಿತು ಹೂವು. ಮುಡ್ಕೊಂಡು ಬಂದಿರುವ ಮಡದಿಯನ್ನ ನೋಡಿ ಇವ ಖುಷಿ ಪಟ್ಟ. ಅದ ಖುಷಿಯೊಳಗ ಆಕಿ ತಗೊಳ್ರಿ ಅಂತ ಹಿಂಗ ಮುಂದೆ ಹಿಡಿದ್ಲು. ಏನು ಮೈಸೂರು ಪಾಕ, ಅದ್ರೊಳಗೆ ಒಂದು ಪೀಸ್ ತಗೊಂಡ. ತಗೊಂಡು ಮೊದಲು ತಾ ತಿನ್ಲಿಲ್ಲ, ಮುಂದೆ ತಿನ್ನೋದೈತಿ, ಇದು ಮೊದಲನೇ ಸಲ ಅಲ್ಲ, ಮೊದಲು ತಿನ್ಲಿಲ್ಲ, ಮುಂದೆ ಎಲ್ಲಾರ ತಿಂದು ಬಂದು ಗಪ್ಪನ ಮಲಗ್ತಾನೆ. ಆಕೆ ಉಂಡಾಳೋ ಉಪವಾಸದೊಳ ಮುಂದೆ ಕೇಳಲ್ಲ ಅವ, ಈಗಂತೂ ಅಟ್ ಮಾಡ್ತಾನೆ. ಮೊದಲು ತಗೊಂಡ, ತಗೊಂಡು ಬಾಯಿ ತೆಗಿ ಅಂತ ಬಾಯಾಗಿಟ್ಟ. ಅವಳಿಗೂ ಖುಷಿ. ಆಕಿ ಒಂದು ಪೀಸ್ ತಗೊಂಡು ಇವನು ಬಾಯಾಗಿಟ್ಲು. ಒಂದು ಹೂವು ಸತಿಪತಿಗಳ ಮಧ್ಯದೊಳಗ ಸಾಮರಸ್ಯದ ಆನಂದವನ್ನ ಕೊಡ್ತದ. ಎಷ್ಟು ಚಂದ ಬರ್ದಾರ. ಗಿಡದಿ ನಗುತ್ತಿರುವ ಹೂವು ಪುರುಷಂಗೆ ಚಂದ, ಪ್ರಕೃತಿ ಪುರುಷಂಗೆ ಚಂದ, ಮಡದಿ ಮುಡಿದಿರುವ ಹೂವು ಪುರುಷಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂವು ದೈವ ಭಕ್ತಂಗೆ ಚಂದ.
ಶರಣಬಸಪ್ಪನ ದೇಗುಲಕ್ಕೆ ಬರುವಾಗ ಹೂ ತಗೊಂಡು ಬರ್ತೀವಿ, ಹೂ ಮಾಲೆ ತಗೊಂಡು ಬರ್ತೀವಿ, ಅಪ್ಪನಗ ಗದ್ದಿಗೆಗೆ ಅರ್ಪಣ ಆಗ್ತದ. ಅರ್ಪಣ ಆದ ಮೇಲೆ ಬ್ಯಾಗನಾಗ ಇಟ್ಕೊಂಡು ಬಂದೀವಿ, ಹಂಗ ಬೇಕು ಹಂಗ ಪೂಜಾಕ ಅರ್ಪಣ ಆಗಿ ಅವರು ಮರಳಿ ನಮಗ ಕೊಡುವಾಗ ಮಡಿ ವಸ್ತ್ರದೊಳಗ ಉಡಿಯೊಳಗ ಭಕ್ತಿ ಭಾವನೆಯಿಂದ ಅದನ್ನ ಇಸ್ಕೋತೀವಿ, ಕಣ್ಣಿಗೆ ಒತ್ಕೋತೀವಿ, ತಲೆ ಮ್ಯಾಗ ಇಟ್ಕೊಳ್ತೀವಿ. ವ್ಯಾಪಾರಸ್ಥರಿದ್ರ ಅದನ್ನ ತಗೊಂಡೋಗಿ ಗಲ್ಲಾ ಪೆಟ್ಟಿಗೆಯೊಳಗೆ ಹಾಕ್ತೀವಿ. ಅಪ್ಪ ನಿನ್ನ ಆಶೀರ್ವಾದದಿಂದ ನಮ್ಮ ಮನೆತನಕ್ಕೆ ಸುಖ ಆಗ್ಲಿ ಶರಣಪ್ಪ. ಈ ಮಾತು ಸುಳ್ಳಲ್ಲ, ಡಿ ವಿ ಜಿ ಬರೆದದ್ದು. ಗುಡಿಯೊಳಗೆ ಕೊಡುವ ಹೂವು ದೈವ ಭಕ್ತಂಗೆ ಚಂದ. ಕೊನೆಗೊಂದು ಮಾತನ್ನ ಬರೀತಾರ, ಬಿಡಿಗಾಸು ಹೂವಳಿಗೆ ಮಂಕುತಿಮ್ಮ. ಒಂದು ಪುಟ್ಟಿ ಹೂ ಇಟ್ಕೊಂಡು ಬಂದು ಕುಂತಾಳ ಶರಣಪ್ಪನ ಗುಡಿ ಮುಂದ ಹೂಗಾರ ಹೆಣ್ಮಗಳು. ಅವು ಬೆಳಗ್ಗೆ ಮಾರಾಟ ಆಗಿ ಜನ ಜನ ಕಾಂಚಾಣ ಬಂತು ಅಂದ್ರ ಇಷ್ಟ ಆನಂದ ಆಗ್ತದ. ಹೋಗೋ ಮುಂದ ಮತ್ತೊಂದು ಹತ್ತು ರೂಪಾಯಿ ಶರಣಪ್ಪನ ಉಂಡಿ ಡಬ್ಬಿಗೆ ಹಾಕಿ, ಯಪ್ಪಾ ಇವತ್ತು ಹೂವಿನ ವ್ಯಾಪಾರ ಚಲೋ ಮಾಡಿದಿ, ಯಪ್ಪಾ ದಿನ ಹಿಂಗ ಮಾಡಿಸು, ನಿನಗ ನಿತ್ಯವೂ ಭಕ್ತಿಯ ಮಾಲೆಯನ್ನ ಹಾಕ್ತೀನಿ ಅಂತ ಒಬ್ಬ ಹೂಗಾರ ಹೆಣ್ಮಗಳು ಕೂಡ ಆನಂದ ಪಡ್ತಾ ಮನೆಗೆ ಹೋಗ್ತಾಳ. ಒಂದು ಹೂವು ಸೃಷ್ಟಿಯೊಳಗ ಇಷ್ಟು ಜನರಿಗೆ ಆನಂದ ಕೊಡ್ತದ. ಹೂವಿನ ನಿಜವಾದ ಆಯುಷ್ಯ ಎಷ್ಟು ಅಂದ್ರ ಕೇವಲ ಒಂದು ದಿನ ಮಾತ್ರ. ಒಂದು ದಿನದೊಳಗ ಇಷ್ಟು ಜನರಿಗೆ ಆ ಹೂ ಆನಂದ ಕೊಡ್ತದ. ತೊಟ್ಲಕ್ಕೆ ಹೂ ಯಾಕೆ ಕಟ್ಟಿದ್ರು ಅಂದ್ರ, ಒಂದು ದಿನದ ಹೂವೇ ಇಷ್ಟು ಸಾರ್ಥಕ ಬದುಕನ್ನ ಬದುಕ್ತದ ಅಂದಮೇಲೆ ಅರಿವಿನ ಜನ್ಮಕ್ಕೆ ಬಂದು ತೊಟ್ಟಿಲಲ್ಲಿ ಮಲಗಿ ಹೆಸರನ್ನ ಇಟ್ಟುಕೊಂಡಿರುವಂತ ಓ ಮಾನವ, ನೀನೂ ಕೂಡ ಹೂವಿನಂತೆ ನಿನ್ನ ಜೀವನವನ್ನ ಸಾರ್ಥಕ ಮಾಡಿಕೋ.